ಅಮ್ಮ ಹೊಡೆದಿದ್ದು.
ಎಲ್ರಿಗೂ ಇವತ್ತು ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇದು ಡಿಫ್ರೆಂಟ್ ವಿಡಿಯೋ. ಡೈಲಿ ಬರೀ ಇವ್ರು ಮಾತಾಡೋದು, ಕಿತ್ತಾಡೋದು, ಜಗಳಾಡೋದು, ಅಡುಗೆ ಮಾಡೋದು ಅದೇ ಆಯ್ತು. ಇವತ್ತು ಎರಡನೇದು ಆಟ ಆಡಿಸ್ತಾ ಇದೀನಿ. ಏನಪ್ಪಾ ಅಂತಂದ್ರೆ ಗೊತ್ತಿರ್ತದೆ ನಿಮ್ಗೆ, ಹಿಂದಡೆ ಸೆಂಟ್ರಲ್ ಒಬ್ಬ ಇರ್ತಾರೆ, ಹಿಂದಡೆ ಮೂರ್ ಜನ ನಿಂತ್ಕೊಂಡು ಇವು ವಾಟರ್ can ತಗೊಂಡು ರುಬ್ಬೋದು. ಯಾರು ಹೊಡೆದ್ರು ಅಂತ ಹಿಂದೆ ಹೇಳ್ಬೇಕು, ಅವ್ರು ಔಟು. ಗೊತ್ತಾಯ್ತಾ? ಹೆಂಗ್ ಗೊತ್ತಾನಮ್ಮ? ಇವಾಗ ಇಲ್ಲಿ ಒಬ್ರು ಔಟ್ ಆತಾರೆ, ಆ ಚೀಟಿ ಹಾಕಿರ್ತೀನಿ. ಚೀಟಿ ಯಾರು ಫಸ್ಟ್ ಆತಾರೆ ಔಟು. ಇಲ್ಲಿ ಒಬ್ರು ಸೆಂಟರ್ ಕೂತ್ಕೊಂತಾರೆ, ಇನ್ ಮಿಕ್ಕಿದ್ ನಾವೆಲ್ಲ ಹಿಂದಡೆ ಇರ್ತೀವಿ. ಎಲ್ಲಾರ ಹತ್ರ ಹೊಡೆ ಇರ್ತದೆ, ನಾವು ಹಿಂದಿಂದ ಪಟ್ಟಂತ ಹೊಡಿತೀವಿ. ಯಾರು ಹೊಡೆದ್ರು ಅಂತ ಕರೆಕ್ಟಾಗಿ ಹೇಳ್ಬೇಕು, ಸರಿನಾ?
ಈಗ
ಇವಾಗ ಮೂರ್ ಜನ ಇರ್ತೀವಿ, ಮೂರ್ ಜನ ಇರ್ತೀವಿ ನಾವು. ಅಪ್ಪಂಗ ಅರ್ಧ ನೋಡ್ಕೊ, ಮೂರ್ ಜನ ಇರ್ತೀವಿ. ಮೂರ್ ಜನ ಯಾರೋ ಒಬ್ರು ಹೊಡಿತೀವಿ ನಿಂಗೆ. ಅದ್ ಯಾರು ಹೊಡೆದ್ರು ಅಂತ ನೀನ್ ಕರೆಕ್ಟಾಗಿ ಗೆಸ್ ಮಾಡ್ಬೇಕು. ಗೆಸ್ ಮಾಡಿದ್ರೆ ಅವ್ರು ಗಾಡಿ ಕುಂತಾರೆ. ನೀನ್ ತಿರ್ಗಾ ಗೆಸ್ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ರೌಂಡ್ ತಿರ್ಗಾ ಬೇರೆ ಹೊಡಿತಾರೆ. ಅವಾಗ ನೀನ್ ಕರೆಕ್ಟಾಗಿ ಹೇಳಿದಾಗ ಹೊಡಿತಾ ಇರ್ತೀವಿ ನಿಂಗೆ. ಅರ್ಥ ಆಯ್ತಾ? ಕೈ ಸಿಗ ಯಾರು ಗೊತ್ತಿರ್ತದೆ ಅಂತ ಅರ್ಥ ಮಾಡ್ಕ ಗೊತ್ತಿರ್ತದೆ.
ನಾನ್ ಕಣ್ಣು ಹಿಂಗೆ ನೋಡ್ತೀನಿ, ನಾನ್ ಕಣ್ಣು ಹಿಂಗೆ ನೋಡ್ತೀನಿ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹಂಗೋ ನೀನ್ ನೋಡಂಗಿಲ್ಲ, ಈ ಕಡೆ ನೋಡಂಗಿಲ್ಲ, ನೀನ್ ಮುಂದೆ ನೋಡ್ಬೇಕು, ಫೋನ್ ಕ್ಯಾಮ್ರಾ ನೋಡ್ಬೇಕು. ನಾವು ಹಿಂದೆ ಹೊಡಿತೀವಿ, ಯಾರು ಹೊಡೋರು ಅಂತ ಗೆಸ್ ಮಾಡ್ಬೇಕು, ಸರಿನಾ? ಗೈಸ್, ಇವಾಗ ಫಸ್ಟ್ ಇಲ್ಲಿ ಚೀಟಿ ರೆಡಿ ಮಾಡ್ಕೊಂಡು ನನ್ನ ತಂಗಿ. ಆ ಚೀಟಿನ ಎತ್ತುತ್ತಾಳೆ ಇವಾಗ. ಎತ್ಕೊಂಡ್ಬೇಕು ಎಲ್ಲಾರು ಇಲ್ಲ, ಪಂಚ ಮೇಲೆ ಹಾಕಿ, ಅಪ್ಪನ ಪಂಚ ಮೇಲೆ ಎಲ್ಲರೂ ಎತ್ಕೊಂಡ್ರಮ್ಮ.
ಅಲ್ಲಿ ಹಾಕ್ತೀನಿ, ಎತ್ಕೊಂಡ್ರೆ ಯಾರು?
ಅದಾಗ ಯಾರು ಒಂದು ಅಂತ ಬರ್ತಿರ್ತಾರೋ ಫಸ್ಟ್ ಅವರೇ ಔಟು. ಒಂದೇ ಚೀಟಿ ಬಂದ್ರೆ ಅವರೇ ಫಸ್ಟ್ ಔಟು. ಅದ ಬರ್ದೈತೆ ಅದ್ರಲ್ಲಿ.
ಏನು ಬರ್ದಿಲ್ಲ.
ಬರ್ದಿಲ್ಲ ಅಂದ್ರೆ ಬೇಡ ಸುಮ್ನಿರು. ಹಾ, ಹಾಕ್ರಿ.
ಎತ್ಕೊಳ್ಳಿ, ಎತ್ಕೊಳ್ಳಿ, ಎತ್ಕೊಳ್ಳಿ. ತೋರ್ಸಂಗಿಲ್ಲ ಯಾರೂನು.
ಒಂದೇ ಯಾರಮ್ಮ? ಯಾರು ಒಂದು? ಇವ್ರೇನ ಅಪ್ಪ ನೀನೇನಾ? ಅವಳೇ. ಫಸ್ಟ್ ಬೇಕು ಅವರೇನೆ. ಎದಳ್ರಿ ಮೇಲಕ್ಕೆ, ಎದಳ್ರಿ, ಎದಳ್ರಿ, ಎದಳ್ರಿ. ಇಬ್ರಮ್ಮ ಹಿಡ್ಕೊಳ್ರಿ. ಗಾಯ್ಸ್, ಇವಾಗ ರುಬ್ಬ ಪ್ರೋಗ್ರಾಮ್ ಸ್ಟಾರ್ಟ್. ಹಾ, ಸರಿನಾ?
ಓಯ್, ಜೋರು ಹೊಡಿ ತಡಿ, ನಾನು ಕ್ಲಿಪ್ ಹಾಕ್ತೀನಿ.
ಮಗಳು ಆಮೇಲೆ ನನ್ ಇಷ್ಟ ಫೇವ್ರೇಟ್ ಅಂತ ಕನಿಕರ ತೋರ್ಸಂಗಿಲ್ಲ. ಹಿಡ್ಕೊಂಡು ನಾಯಿ ರುಬ್ದು ರುಬ್ತಾ ಇರ್ಬೇಕು, ಸರಿನಮ್ಮ? ನಾಯಿ ರುಬ್ದು ರುಬ್ತಾ ಇರ್ಬೇಕು, ಸರಿನಾ? ನೋಡಿದ್ರೆ ತಾಯಿ ನಿಮ್ಮೇಲೆ ಸುಳ್ಳು ಸುಳ್ಳೆಲ್ಲ ನೋಡಂಗಿಲ್ಲ, ಕರೆಕ್ಟಾಗಿ ಯಾರು ಹೊಡೆದ್ರು ಅಂತ ಹೇಳ್ಬೇಕು, ಸರಿನಾ?
ನಾನು ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದೀನಿ.
ಕಣ್ಮುಚ್ಕೊಂಡಿದ್ದೀನಿ ಅಪ್ಪಾಜಿ.
ಅಣ್ಣ ಹೊಡೆದಿದ್ದು.
ನಾನೆಲ್ಲ ಹೊಡೆದಿದ್ದು, ಅಪ್ಪ ಹೊಡೆದಿದ್ದು.
ಮೋಸ ಮಾಡಲೆಂದೆ ನೀನು ಬಂದೆ.
ಯಪ್ಪ, ಯಾರೋ ಹೊಡಿತಾರೆ ಕಣ್ಣಲ್ಲ.
ನಕ್ಕುರೆ ನೀನೇ ಔಟು, ನನಗೇನ್ ಬಿಡು, ನೀನೇ ಔಟ್ ಆಗ್ತೀನಿ. ನಕ್ಕಂಗಿಲ್ಲ ಅಂತ ಹೇಳ್ತೀನಿ ತಾನೆ, ಸುಮ್ಮನಿರ್ಬೇಕು.
ಏಯ್.
ಹ್ಮ್ ಅಮ್ಮ ನಗ್ಬೇಡ, ಸುಮ್ಮನಿರ್ತಿ.
ಹಾ.
ಸ್ಟಾರ್ಟ್.
ಅಪ್ಪ, ಅಮ್ಮ ಹೊಡೆದಿದ್ದು.
ಅಮ್ಮ ಅಲ್ಲ, ಅಮ್ಮ ಅಲ್ಲ, ಗ್ಯಾರಂಟಿ ಅಮ್ಮ ಅಲ್ಲ, ದೇವರೇ ಅಮ್ಮ ಅಲ್ಲ.
ಏ, ಮೋಸ.
ಯಾರು ನೀನು ಕರೆಕ್ಟಾಗಿ ನೋಡ್ಕೊ, ನೀನು ಗೆಸ್ ಮಾಡ್ಕೊ ಯಾರು ಹೊಡೆದಿದ್ದು ಅಂತ.
ಅಮ್ಮನೇ.
ಬಾ, ಹೋಗು ಹೋಗು ಹೋಗು, ಅದೋಗ್ ನಿನ್ಗೆ, ಅದೋಗಿ ಇವಾಗ, ಅದೋಗು, ಹೋಗಿ ಇವಾಗ, ಅದೋಗ್ ನಿನ್ಗೆ, ಹೋಗು ಹೋಗು ಹೋಗು, ನೀನ್ ರುಬ್ಬದಾಗ ಬಿಡಲ್ಲ, ಹೋಗು. ಕೂತ್ಕೋ ಕೂತ್ಕೋ, ಇವಾಗ ಕೂತ್ಕೋ, ಕೂತ್ಕೊಳಮ್ಮ. ನಾನೇ ಗೊತ್ತಿಲ್ಲ, ಕೂತ್ಕೋ ಇವಾಗ ನಿನ್ಗೆ, ಕೂತ್ಕೋ. ಏಯ್ ಕೂತ್ಕೊಳಮ್ಮ, ಟೈಮ್ ಹೋಗ್ತದೆ, ಕೂತ್ಕೋ ಕೂತ್ಕೋ ಬಾರಮ್ಮ. ಏನೋ ಬರಕ್ ಹೋಯ್ತು ಗೈಸ್, ನಮ್ಮಮ್ಮ ಏನೋ ಬರಕ್ ಹೋಯ್ತು. ಮಾತಾಡ್ರೆ ನಗ್ತದೆ ಗಿಹಿ ಗಿಸಿ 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 ಅಂತ. ತಮರಮ್ಮ ತಮರಮ್ಮ. ಹಾ ಏನಿವಾಗ ಹೆಂಗೆ ಹೆಂಗೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿನ್ನಂತ ಕಲಾವಿದೆ, ಮಹಾನ್ ಕಲಾವಿದೆ ಯಾರಾದ್ರೂ ಇದ್ರೆ ಕೊಡಮೇಲೆ. ಇರಪ್ಪ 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 ಇರಪ್ಪ, ಸೈಲೆಂಟ್ ಆಗಿರ್ಬೇಕು, ನೋಡಂಗಿಲ್ಲ ಸರಿನಾ? ಹಾ ಇರೇ, ಮುಚ್ಚಿಸ್ಬಿಡೆ ಮುಚ್ಚಿಸ್ಬಿಡೆ.
ಆಯ್ತು.
ಹಾ ನಡೀತಾ, ಇರೋ ಇರೋ ಇರೋ, ಓಯ್. ಅಮ್ಮ ನಕ್ಕುರ ಟೈಮ್ ವೇಸ್ಟ್ ಆಗ್ತದೆ ಸರಿನಾ?
ಹ್ಮ್ ಹ್ಮ್
ಯಾರಾದ್ರೂ ಅಂತ ಹೇಳ್ಬೇಕು. ಹಾ
ಯಾರ ಕಣ್ಣಾಗ ನೋಡಂಗಿಲ್ಲ.
ತಲೆ ಫೋನ್ ಫೋನ್ ನೋಡ್ಬೇಕು, ಫೋನ್ ನೋಡ್ಬೇಕು ಸರಿನಾ?
ಹಿಂಗೇನು ಇರ್ಬೇಕು ತಲೆ.
ಹ್ಮ್.
ಯಾರು ಹೇಳಮ್ಮ, ಯಾರಂತ ಹೇಳು.
ಬಾ.
ಅವಳಲ್ಲ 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 ಅವಳಲ್ಲ, ಹಾ ಅವಳಲ್ಲ.
ಹ್ಞೂ, ಬಾತೆ. ಸರಿ ಸರಿ, ನಾನೇ ಬರ್ತೀನಿ ಇರು.
ಏಯ್ ಸ್ಟಡಿ ನೋಡು, ಸುಳ್ಳು ಹೇಳ್ತಿ.
ಏ ಸಮೀರೆ, ಏ ಸಮೀರೆ.
ಸ್ವಾಮಿನೂ ಅಲ್ಲ, ಸ್ವಾಮಿನೂ ಅಲ್ಲ, ನೀನ್ ಹೇಳೋದ್ರೆ ಹೊಡಿತಾನೆ ಇರೋದೆ.
ಹಾಂ
ಹಾ
ನೀಟಾಗಿ ಇಕ್ಕೋಬೇಕು.
ಹಾಂ.
ಸುಮ್ಮನೆ ಸ್ವಲ್ಪ ಸುಮ್ಮನೆ.
ಏ ಬಾ.
ನಾನಲ್ಲಪ್ಪ,
ನೀ ಫಸ್ಟ್ ಒಬ್ರು ಹೇಳ್ಬೇಕು, ನೀನ್ ಕರೆಕ್ಟಾಗಿ ಎಲ್ಲ ನೋಡಂಗಿಲ್ಲ.
ಓಯ್, ಬಾಯ್ ಬಿಟ್ಟ. ಓಯ್, ಬಾಯ್ ಬಿಟ್.
ಒಂದ್ ಒದೆ ತಿಂದಿದ್ದಂಗೆ ಯಾರು ಕರೆಕ್ಟಾಗಿ ಹೇಳ್ಬೇಕು ಸರಿನಾ?
ಓಯ್, ಬಾಯ್ ಬಿಟ್ಟು ಹೆಸರು ಹೇಳ್ಬೇಕು ನೀನು. ಹಿಂಗ್ ಬಾಪ ಅಂದ್ರೆ ಯಾರು ಬರ್ತಾರೆ?
ಹೆಸ್ರು ಹೇಳ್ಬೇಕು, ಹೆಸ್ರು ಹೇಳ್ಬೇಕು.
ಇಲ್ಲಿಂದ ಹತ್ತು ಕಡೆ ಕೊಡಕ್ಕಾಗ್ಬಿಡ್ತದ.
ಹಾ ಹಾ ಫೋನ್ ನೋಡು, ಫೋನ್ ನೋಡು, ಕರೆಕ್ಟಾಗಿ ಫೋನ್ ನೋಡು.
ನೀನ್ ಬಾಪ ಅಂದ್ಬಿಟ್ರೆ ಯಾರು ಬರ್ತಾರೆ? ಹೆಸರು ಹೇಳ್ಬೇಕು ನೀನು. ಹಿಂಗ್ ನೋಡಿ. ಕಳ್ಳಿ, ನೀನ್ ಮೋಸ ಮಾಡ್ಬೇಡ. ಹಿಂಗ್ ಹಿಂಗ್ ನೋಡ್ಬೇಕು.
ಹ್ಮ್
ಓಯ್ ತಿರ್ಗಾಕಿಲ್ಲ, ಓಯ್ ತಿರ್ಗ್ತಿ. ಹಾ ತಿರ್ಗಮ್ಮ.
ಹಾಂ.
ಓಯ್ ಅಮ್ಮ ತಿರ್ಬೇಡ ನೋಡು, ಸುಮ್ಮನೆ ವೇಸ್ಟ್ ಆದ ಟೈಮು.
ಯಾರು?
ಯಾರಮ್ಮ? ಯಾರು ಯಾರು ಕರೆಕ್ಟ್ ಹೇಳ, ಹೆಸರು ಹೇಳು.
ಹಾ.
ನಾನಾ?
ಪಾಪ ಬಾ.
ಬಾ ಬಾ ಬಾ. ಬರಮ್ಮ.
ನಾ ಏನ್ ನಕ್ಕೋರಿ ಗೊತ್ತಾದ್ ಬಿಡು, ಏನಾದ್ರು ಮಾಡ್ಕೋ.
ಬಾ ಬಾರಮ್ಮ.
ಹೇಳ್ರಿ.
ಸ್ಟಾರ್ಟ್.
ಇನ್ನ ಇಲ್ಲ ಇರು.
ಸ್ಟಾರ್ಟ್.
ತನ್ವಿ ಮಾತಾಡಂಗಿಲ್ಲ ಜಾಸ್ತಿ.
ಬರ ಬರ.
ನೀನೇ ಕಣೆ ತಾಯಿ, ನೀನೇನಮ್ಮ? ನನಗೆ ಅಪ್ಪ ಗ್ಯಾರಂಟಿ. ಸೈಡ ಸೈಡ ನೋಡಂಗಿಲ್ಲ, ಸರಿನಾ? ಯಾರು ಹೊಡಿತಾರೆ ಅಂತ ಹೇಳ್ಬೇಕು.
ಉಲ್ಟು.
ಯಾವ ಬಿಲ್ಟನು ಅಲ್ಲ, ಚಿಲ್ಟನು ಅಲ್ಲ.
ಯಾರು ಇಲ್ಲ ಬೇಕು.
ಇದೇ.
ಹೋಗ್ ಹೋಗ್ ಹೋಗು. ಇವಾಗ ಆಯ್ತು ಹೋಗ್ ಈಗ ಎರಡನೇ ರೌಂಡು ಗೈಸ್, ಎರಡನೇ ರೌಂಡ್ ಬಕ್ರ ಆಯ್ತಾ ಜೋಡನೆ. ಇವಾಗ ಆಯ್ತು ಬರ್ರಿ.
ಇಬ್ರು ಹೊಡೆದ್ರು.
ಯಾರಿಬ್ರು ಹೊಡೆದಿಲ್ಲ, ಒಬ್ರೇ ಹೊಡೆದಿದ್ದು.
ಅಪ್ಪ.
ಅಪ್ಪ ಅಲ್ಲ ಬಿಡು.
ಈ ಸಲ ಬುಲ್ಟ ಮನೆ.
ಬಾ ಹೋಗ್ ಬಾ, ನೀನು ಹಂಗ್ ಹೊಡೆ ಗೊತ್ತಾಗಲ್ಲ ಬಿಡು, ನನಗೇನು ಗೊತ್ತಿಲ್ಲ ಬಿಡು ಈ ಸಲಿ.
ಸ್ಟಾರ್ಟ್.
ಏಯ್ ಮೂವರು.
ಓಯ್, ಒಂದೇ ಬಿಡಿ ಕಣಮ್ಮ.
ಏಯ್ ಲೇ, ಮೂವರು ಹೊಡೆದ್ರ.
ಇಲ್ಲ.
ಏಯ್, ಯಾರು ಮೂವರು ಹೊಡಿವೇನೆ?
ಏಯ್, ಯಾರೇ ಯಾರೇ ಯಾರು ಇಲ್ಲ ತಾನೆ, ಒಬ್ರೇ. ಇವಾಗ ಕರೆಕ್ಟಾಗಿ ಹೇಳ್ಬೇಕು.
ಸ್ಟಾರ್ಟ್.
ಸ್ವಾಮಿ ಬಾ ಸ್ವಾಮಿ. ಸ್ವಾಮಿ.
ಸ್ವಾಮಿ ಅಲ್ಲ ಕಣೆ.
ಸ್ವಾಮಿ, ಹೋಗ್ತಾಗೆ ಒಂದ್ ಸುಳ್ಳು ಹೇಳಂಗಿಲ್ಲ, ಕರೆಕ್ಟಾಗಿ ಹೇಳ್ಬೇಕು.
ಬುಲ್ಟೋ ಬುಲ್ಟೋ ಗೊತ್ತಾಗೈತು.
ಅಮ್ಮ, ನಿನ್ ಬಳೆ ಸೌಂಡ್ ಬರ್ತದೆ. ಎರಡ್ ಕಡೆ ಬಗ್ರ ಹೋದ ಬಳೆ ಸೌಂಡ್ ಬರ್ತದೆ ನಿಂದು. ಏನಾದ್ರು ಮಾಡ್ಕೊ ಬಾಬಾ. ಬಾ. ಬಾ. ಕಿತ್ತಡ ಬೇಕಾದ್ರೆ ರೂಪ ಬರೋಣ ಹಿಂಗೆ ಹೊಡ್ಯಕ್ ಬರತ್ತಾ?
ಏಯ್. ನೀನು.
ಅಡಪ್ಪ ಹೊಡೆಯಪ್ಪ, ಇಕ್ಕಪ್ಪ ಇಕ್ಕಪ್ಪ ಒಂದ. ಹಾಕಮ್ಮ ಹಂಗೆ ಅವ್ರಿಗೆ ಹಾಕಮ್ಮ ಒಂದೆರಡ. ಅವ್ರಿಗೆ ಹಾಕಮ್ಮ, ಸಾಕೇನಮ್ಮ?
ಯಾರು?
ಹಾಕ.
ಅಲ್ಲ ಹುಡುಗಿ ಬಾ, ನೀನ್ ಎದ್ದಾಳ ಬರ್ತೀನಿ.
ಹೋಗಮ್ಮ, ಹಂಗೆ ಹಂಗೆ ಹೊಡ್ಬಿಡಮ್ಮ, ಹಂಗೆ ಹೊಡ್ಬಿಡಮ್ಮ. ಶೇರ್ಡ್ ಯಾರು ಯಾರು ಹೊಡೆಯ ಹಿಡ್ಕೊಂಡು ಹಾಕು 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 ಹಾಕು.
ಹೇಯ್!
ಏ, ಎದ್ ಬಾ.
ನಾನಲ್ಲ, ಈಗ ಹೊಡೆದಿದ್ದು ನಾನು. ಏನೇ ಬಾಪು ನಿಂದು? ನೋಡಿ, ನೋಡಿ, ನೋಡೋಣ. ನೀನು ಒಂದು ಹೊಡೆದ್ರೆ ಐದು ಹೊಡಿತೀನಿ ನೋಡಿ. ನೋಡಿ.
ಹಂಗ.
ಹಾಂ ಹಾಂ, ಟಂಕನ ಕರೆಕ್ಟಾಗಿ.
ಹಾಕಮ್ಮ, ಹಾಕಮ್ಮ, ಬಿಡ್ಬೇಡ, ಹಾಕಮ್ಮ, ಹಾಕಮ್ಮ. ಅಯ್ಯಪ್ಪ. ಸಾಕು. ಏಯ್, ಏಯ್, ಸಾಕ್ ಬಿಡಿ, ಜಾಸ್ತಿ ನಕ್ಬಿಟ್ರ.
ಕಾಲ್ ಕಾಲ್ಗೆ ಹೊಡಿತಿ.
ಈಗ ನಾನು ಇಲ್ಲ.
ಏಯ್, ನಾನು ನೀನು.
ಪಾಪ ಹೇಳ್ತು.
ಹಾ, ಬಾ. ಹಾಕೆ ಹಾಕೆ.
ಏ, ಎತ್ತ ಪಾಪ. ಏಯ್, ಏಯ್, ತಡಿಯೇ. ಹೇಳ್ತಾ ಬಿಡ್ತದ ಬಿಡ್ತಲ್ಲ. ಏಯ್, ಹೇಳ್ತಾ ಬಿಡ್ತದ.
ಹೇಗಿದಮ್ಮ?
ಅಯ್ಯಪ್ಪ, ಅಯ್ಯಪ್ಪ.
ಹಾಗೆ ಚೆನ್ನಾಗಿತ್ತಾ ಆಟ? ಖುಷಿ ಐತೆನಮ್ಮ? ಇರೋ ಬರೋ ಸೆಡಲ್ಲಿ ತೀರ್ಸ್ಕೊಂಡು ಹೋಗಿ ನೋಡಿದ್ದೀನಿ, ಗಂಡನ ಮೇಲೆ ಇರೋ ಸೆಡ ತೀರ್ಸ್ಕೊಂಡ್ ಬರ್ತಾನೆ.